ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವರ ತಾಯಿಯನ್ನು ಬೇಗ ಹಾಸ್ಪಿಟಲ್ಗೆ ಸೇರಿಸಲಾಗದೆ ಅವರ ತಾಯಿಯನ್ನು ಕಳೆದುಕೊಳ್ಳುತ್ತಾರೆ. ಅವರು ಕೇವಲ ಒಂದು ವಾಹನ ಚಾಲಕರಲ್ಲ, ಪ್ರಾಣಕ್ಕೆ ಹೋರಾಡುವ ರಕ್ಷಕ ಅಂದ್ರೂ ತಪ್ಪಾಗಲ್ಲ. ರಕ್ತ, ಬೆವರು, ನಿರಂತರ ಸೇವೆಯಿಂದ ತುಂಬಿದವರ ಪ್ರಯಾಣಕ್ಕೆ ಅಸಂಖ್ಯ ಜೀವಗಳನ್ನು ಉಳಿಸಿದ್ದಾರೆ. ಅಪಘಾತದಲ್ಲಿ ಮೊದಲು ಓಡಿ ಬರುತ್ತಾರೆ, ರೋಗಿಗಳನ್ನು ಆಸ್ಪತ್ರೆಗೆ ಸೇರಿಸುತ್ತಾರೆ. ಆದರೂ ಅವರ ಹೋರಾಟ ನಿಲ್ಲುವುದಿಲ್ಲ. ಗಂಟೆಗಟ್ಟಲೆ ರಸ್ತೆಯಲ್ಲಿ ರಾತ್ರಿ ಹಗಲು ಎನ್ನದೆ ತುಂಬು ಹೃದಯದಿಂದ ಸೇವೆ ಮಾಡುವ ನಿಜವಾದ ನಾಯಕ. ಹನ್ನೆರಡು ವರ್ಷಗಳಲ್ಲಿ ಎಂಟು ಸಾವಿರಕ್ಕೂ ಅಧಿಕ ಜೀವಗಳನ್ನು ಉಳಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಅವರಿಗೆ ಪದ್ಮಶ್ರೀ ಅವಾರ್ಡ್ ಕೂಡ ಸಿಕ್ಕಿದೆ. ಮುಂದಿನ ಬಾರಿ ಆಂಬ್ಯುಲೆನ್ಸ್ ಸೈರನ್ ಕೇಳಿದಾಗ ದಯವಿಟ್ಟು ದಾರಿ ಕೊಡಿ, ಅವರ ಕೆಲಸಕ್ಕೆ ಸಹಾಯ ಮಾಡಿ. ಮೂವತ್ತು ಸೆಕೆಂಡ್ ಕಾದಿರಿ. ನಿಮ್ಮ ಮೂವತ್ತು ಸೆಕೆಂಡ್ ಯಾರದ್ದೋ ಮೂವತ್ತು ವರ್ಷಗಳ ಜೀವವನ್ನು ಉಳಿಸಬಹುದು. ಆಂಬ್ಯುಲೆನ್ಸ್ ದಾದಾ, ನಿಮ್ಮ ತ್ಯಾಗ ಮತ್ತು ಸಾಹಸಕ್ಕೆ ನಮ್ಮ ನಮನ. ಈ ವಿಡಿಯೋವನ್ನು ಶೇರ್ ಮಾಡಿ, ಹ್ಯಾಶ್ ಟ್ಯಾಗ್ ಆಂಬ್ಯುಲೆನ್ಸ್ ದಾದಾ ಅಂತ ಉಪಯೋಗಿಸಿ. ನಿಮ್ಮ ಒಂದು ಶೇರ್ ಒಬ್ಬ ದಾದಾರಿಗೆ ಬೆನ್ನು ತಟ್ಟಿ ಹಲವಾರು ದಾದಾಗಳಿಗೆ ಪ್ರೇರಣೆ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ PrithviRaj Kannadiga. Like, share, subscribe ಮಾಡ್ಕೊಳ್ಳಿ.